ನಮಸ್ಕಾರ, R P I info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆ ಸೆಟ್ Paper one ಸಿಲೆಬಸ್ನಲ್ಲಿ ಬಹಳಷ್ಟು ಬದಲಾವಣೆಯನ್ನು ಕೆ ಇ ಎದವರು ಮಾಡಿದ್ದಾರೆ. ಇದು ನಿಮಗೆ ಆಲ್ಮೋಸ್ಟ್ ಆಗಿ ಹೋದ ವರ್ಷ ಯಾರು ಎಕ್ಸಾಮನ್ನು ಬರೆದಿದ್ರು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಡೆದಂಥ ಎಕ್ಸಾಮನ್ನು ಬರೆದವರಿಗೆ ಸ್ವಲ್ಪ ಅನುಭವಕ್ಕೆ ಬಂದಿರ್ತದೆ. ಯಾಕಂತಂದರೆ ಡೇಟಾ ಇಂಟರ್ಪ್ರಿಟೇಷನ್ ಅನ್ನೋದು ಇರಲಿಲ್ಲ, ಕೆಲವೊಂದಿಷ್ಟು ಕಂಪ್ಯೂಟರ್ ಕ್ವಶನ್ಸ್ಗಳಿರಲಿಲ್ಲ, ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರಲಿಲ್ಲ. ಹೀಗಾಗಿ ಆ, ಅವರು ಈ ವರ್ಷದ ಅಧಿಸೂಚನೆಯಲ್ಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧಿಸೂಚನೆ ಏನು ಬಿಟ್ಟಿದ್ದಾರೆ ಈಗ, ಈ ಅಧಿಸೂಚನೆಯಲ್ಲೂ ಸಹಿತ ಅದೇ ರೀತಿಯಾಗಿ ಸಿಲೆಬಸ್ಸನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇವರು K SET paper one syllabus ಸ್ವಲ್ಪ ಸ್ಲೈಟ್ಲಿ ಆಗಿ ಚೇಂಜಸ್ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಪೇಪರ್ ಒನ್ ನೂರು ಅಂಕದಿರ್ತದೆ, ಐವತ್ತು ಪ್ರಶ್ನೆಗಳಿರ್ತವೆ. ಈ ಐವತ್ತು ಪ್ರಶ್ನೆಗಳಿಗೆ ಹತ್ತು ಸೆಕ್ಷನ್ ಇರ್ತದೆ, ಹತ್ತು ಯೂನಿಟ್ ಇರ್ತದೆ. ಪ್ರತಿ ಯೂನಿಟ್ನಿಂದ ಐದು ಐದು ಐದೈದು ಪ್ರಶ್ನೆಗಳು ಬರಬೇಕು. ಹೋದ ಸಾರಿ ಇದು ಸ್ವಲ್ಪ ಮಿಸ್ ಆಗಿತ್ತು. ಓಕೆ, ಆವಾಗ ಸಡನ್ಲಿ ಗೊತ್ತಾಗಿರಲಿಲ್ಲ, ಏನೋ ಕೆ ಎದವರೇ ಹೊಸ ಹೊಸಬ್ರು ಅಂತ ಅಂದ್ಕೊಂಡಿದ್ವಿ. ಬಟ್ ಈಗ ಸಿಲೆಬಸ್ ಅವರು ಹೊಸದು ಸಿಲೆಬಸ್ಸನ್ನೇ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಪೇಪರ್ ಒನ್ ನೋಡ್ತಾ ಬರಲಿ. ಈ ಪತ್ರಿಕೆಯು ಅಭ್ಯರ್ಥಿಗಳ ಸಾಮಾನ್ಯ ಪತ್ರಿಕೆಯಾಗಿದ್ದು, ಅಂದರೆ ಎಲ್ಲರಿಗೂ ಇದು ಬರೆಯುವಂಥದ್ದು. ಸಾಮಾನ್ಯ ಜ್ಞಾನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯ ಜ್ಞಾನ ಅನ್ನುವಂಥದ್ದು ಏನಿದೆ, ನಾವು ಆಲ್ಮೋಸ್ಟ್ ಆಗಿ F D S D A ಉಳಿದಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನೋಡ್ತಾ ಬರ್ತೀವಿ. ಓಕೆ, ಈಗ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಬೋಧನೆ ಮತ್ತು ಸಂಶೋಧನೆ ಅಭಿರುಚಿಗೆ ಸಂಬಂಧಿಸಿದಂತೆ, ಅಂದರೆ ಇದು ಯೂನಿಟ್ ಇತ್ತು. ಟೀಚಿಂಗ್ ಅಪ್ಟಿಟ್ಯೂಡ್ ಮತ್ತು ರಿಸರ್ಚ್ ಅಪ್ಟಿಟ್ಯೂಡ್ ಅಂತೇಳಿ ಎರಡು ಯೂನಿಟ್ ಒನ್, ಯೂನಿಟ್ ಟು ಇದು ಇತ್ತು. ಇದು ನೆಟ್ಟಲ್ಲಿದೆ, ಕೆಸ್ ಹಿಂದಿನ ಕೆಸೆಟಲ್ಲಿ ಇತ್ತು. ನೆಕ್ಸ್ಟು ತಿಳುವಳಿಕೆಯನ್ನು ಗ್ರಹಿಸುವಂಥದ್ದು, ಕಾಂಪ್ರಿಹೆನ್ಷನ್ ಅಂತ ಬರುತ್ತೆ. ಇದು ಯೂನಿಟ್ ನಂಬರ್ ತ್ರೀ ಇತ್ತು. ನೆಕ್ಸ್ಟ್ ಯೋಚನಾ ಸಾಮರ್ಥ್ಯ ಅಳೆಯುವಂಥದ್ದು, ಅಂದರೆ ಇದು ಮೋಸ್ಟ್ಲಿ ಮೆಂಟಲ್ ಎಬಿಲಿಟಿ ಅಂತ ನಾವು ಕನ್ಸಿಡರ್ ಮಾಡುವ. ಓಕೆ, ಅ- ಅಳೆಯುವಂಥದ್ದಾಗಿರ್ತದೆ. ಈ ಪತ್ರಿಕೆ ಐವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿದ್ದು ನಾರ್ಮಲಾಗಿ ಎರಡು ಅಂಕಗಳು ಇರ್ತವೆ. ಅಂದರೆ ಇಲ್ಲಿ ಕೆ ಎದವರು ಕೊಟ್ಟಿರುವಂಥದ್ದು ಏನು ಅಂತಂದರೆ, ಇಲ್ಲಿ ನೋಡು ನೋಡ್ಬೋದು ನೀವು, ಸಾಮಾನ್ಯ ಜ್ಞಾನ ಕೊಟ್ಟಿದ್ದಾರೆ, ಬೋಧನೆ ಮತ್ತು ಸಂಶೋಧನೆ ಕೊಟ್ಟಿದ್ದಾರೆ ಮತ್ತು ಗ್ರಹಿಕೆ, ಯೋಜನಾ ಸಾಮರ್ಥ್ಯ. ಅಂದರೆ ಈ ನಾಲ್ಕು ಸೆಕ್ಷನನ್ನು ಮಾತ್ರ ಕೊಟ್ಟಿದ್ದಾರೆ. ಈ ನಾಲ್ಕು ಸೆಕ್ಷನನ್ನು ಕೊಟ್ಟಿದ ತಕ್ಷಣ ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಇವರು ಡೈರೆಕ್ಟಾಗಿ ಏನು ಹೇಳ್ಬೋದಿತ್ತು, ನೀವು ಗೂ ನಮ್ಮ ಕೆ ಇ ವೆಬ್ಸೈಟಿಗೆ ಹೋಗಿ ಅಥವಾ ಯು ಜಿ ಸಿ ನೆಟ್ ವೆಬ್ಸೈಟ್ಗೆ ಹೋಗಿ ಪೇಪರ್ ಒನ್ ಸಿಲೆಬಸ್ಸನ್ನು ಡೌನ್ಲೋಡ್ ಮಾಡಿಕೊಂಡು ಅದು ಸಿಲೆಬಸ್ಸನ್ನು ಫಾಲೋ ಅಪ್ ಮಾಡಿ ಅಂತ ಹೇಳ್ಬೋದಾಗಿತ್ತು. ಆದರೆ ಅವ್ರು ಹಾಗೆ ಹೇಳಿಲ್ಲ. ಇಲ್ಲಿ ಸಾಮಾನ್ಯ ಜ್ಞಾನ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಬೋಧನೆ ಮತ್ತು ಸಂಶೋಧನೆ, ಗ್ರಹಿಕೆ ಈ ಮೂರನ್ನು ಮೂರಂತೂ ಯೂನಿಟ್ ಇದ್ದು, ಇಲ್ಲಿ ಯೋಜನಾ ಸಾಮರ್ಥ್ಯ ಅಂತಂದರೆ ಯೋಚನಾ ಸಾಮರ್ಥ್ಯ ಅಂತಂದರೆ ಮೋಸ್ಟ್ಲಿ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಅಂತ ಕನ್ಸಿಡರ್ ಮಾಡಿದರು. ಇಲ್ಲಿ ನಾವೀಗ I C T ಬಗ್ಗೆ ಸ್ಪಷ್ಟತೆ ಇಲ್ಲ, ಕಮ್ಯುನಿಕೇಷನ್ಸ್ ಬಗ್ಗೆ ಇಲ್ಲ, ಹೈಯರ್ ಎಜುಕೇಷನ್ಸ್ ಬಗ್ಗೆ ಇಲ್ಲ. ಓಕೆ, ಹೀಗಾಗಿ ಇಲ್ಲಿ ಸುಮಾರು ಮೂರಿಂದ ನಾಲ್ಕು ಚಾಪ್ಟರ್ಗಳು ಮಿಸ್ ಆಗ್ತಾವೆ. ಮತ್ತು ಹೋದ ಸಲ ಕ್ವಶನ್ ಪೇಪರ್ ಸಹಿತ ನೀವು ಸ್ವಲ್ಪ ನೋಡಿದರೂ ಸಹಿತ ಗೊತ್ತಾಗುತ್ತೆ, ಡೇಟಾ ಅನಾಲಿಸಿಸ್ನ ಪ್ರಶ್ನೆಗಳು ಇರಲಿಲ್ಲ. ಸುಮಾರು ಐದು ಪ್ರಶ್ನೆಗಳು ಡೇಟಾ ಅನಾಲಿಸಿಸ್ ಕೊಡ್ತಿದ್ರು, ಇರಲಿಲ್ಲ. ಜನರಲ್ ಆಗಿ ಅವರು ಮೆಂಟಲ್ ಎಬಿಲಿಟಿ ಹದಿನೈದು ಪ್ರಶ್ನೆಗಳನ್ನು ಕೇಳಿಬಿಟ್ಟಿದ್ರು. ಹೀಗಾಗಿ ಅವರು ಯೋಜನಾ ಸಾಮರ್ಥ್ಯವನ್ನು ಹಾಗೆ ಹಿಡ್ತಿದ್ದಂಗೆ ಮೋಸ್ಟ್ಲಿ ಡೇಟಾ ಇಂಟರ್ಪ್ರಿಟೇಷನ್ ಅನ್ನೋದನ್ನು ಇನ್ಕ್ಲೂಡ್ ಮಾಡ್ತಿದ್ದಂಗಿಲ್ಲ. ಮತ್ತು ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಭಾಳಷ್ಟು ಪ್ರಶ್ನೆಗಳು ಮಿಸ್ ಆಗಿದ್ದು. ಹೀಗಾಗಿ ನನಗನ್ಸುತ್ತೆ, ಆ, ಸ್ವಲ್ಪ ಅಭ್ಯರ್ಥಿಗಳು ಯಾರಿದ್ದಾರಲ್ಲ, ಕೆ Paper one ಸರಿಯಾಗಿ ನೋಡ್ಕೊಂಡು ಓದಿ. ಮತ್ತು ಇಲ್ಲಿ ಅವರು ಬೇಕಾ ನಿಮಗೆ ಸಿಲೆಬಸ್ ಸಹಿತ ಕೊಟ್ಟಿದ್ದಾರೆ. ಸಿಲೆಬಸ್ ನಿಮಗೆ ಬೇಕಾಗಿತ್ತು ಅಂತಂದರೆ, ಓಕೆ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ಕೆ ಇ ಎ ವೆಬ್ಸೈಟಿಗೆ ಹೋಗಿ ಆ, ಪಠ್ಯಕ್ರಮ ಏನು ನಿಗದಿಪಡಿಸಿರುವಂಥ ಪಠ್ಯಕ್ರಮನ ಈ ವೆಬ್ಸೈಟಲ್ಲಿ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ಈ ಕೆ ಇ ಎ ವೆಬ್ಸೈಟ್ಗೆ ಹೋಗಿ ಯಾವ ರೀತಿಯಾಗಿ ಸಿಲೆಬಸನ್ನು ಡೌನ್ಲೋಡ್ ಮಾಡ್ಕೋಬೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಬರ್ತೇನೆ ಅಂತ. ನೀವು ಸಹಿತ Paper one ಸಿಲೆಬಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅದ್ರ ಪ್ರಕಾರ ಫಾಲೋ ಮಾಡಿ. ಆದರೂ ಸಹಿತ ನೀವೇನು ಮಾಡಿ, ಒಂದು ಹೋದ ವರ್ಷ ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಾಗ್ತಿತ್ತು. ಹೀಗಾಗಿ ಸ್ವಲ್ಪ ಇವುಗಳಿಗೆ ಹೆಚ್ಚು ಒತ್ತು ಕೊಡಿರಿ. ಹ್ಮ್? ಯೋಚನಾ ಸಾಮರ್ಥ್ಯ, ಬೋಧನೆ, ಸಂಶೋಧನೆ, ಗ್ರಹಿಕೆ ಮತ್ತು ಸಾಮಾನ್ಯ ಜ್ಞಾನ ಅಂತ ಕೊಟ್ಟಿದ್ದಾರೆ. ಓಕೆ, ಹೋದ ಸಲ ಇದು ಇರಲಿಲ್ಲ, ಡೇಟಾ ಇಂಟರ್ಪ್ರಿಟೇಷನ್ ಇರಲಿಲ್ಲ, ಒಂದು ಪ್ರಶ್ನೆನೂ ಬಂದಿರಲಿಲ್ಲ. ಈ ಸರಿ ಬಂದರೂ ಬರ್ಬೋದು, ಬರದೇ ಇದ್ದರೂ ಇರ್ಬೋದು. ಆದರೂ ಸಹಿತ ನೀವು ಎಲ್ಲ ಆ್ಯಂಗಲಲ್ಲಿ ಏನು ಮಾಡಬೇಕು, ವಿಚಾರ ಮಾಡಿ. ಯಾಕಂದರೆ ಕಾಂಪಿಟೇಷನ್ ಭಾಳಷ್ಟಿದೆ. ಹೋದ ವರ್ಷ ಒಂದು ಲಕ್ಷ ಜನ ಎಕ್ಸಾಮನ್ನು ಬರೆದಿದ್ರು. ಈ ಸರಿ ಒಂದು ಲಕ್ಷ ಮೂವತ್ತು ಸಾವಿರ ಜನ ಆಗ್ಬೋದೇನೋ, ಇಪ್ಪತ್ತು ಸಾವಿರ ಜನ ಆಗ್ಬೋದೇನೋ. ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಕೊಡ್ತಾರೆ. ಓಕೆ, ಹೀಗಾಗಿ ಕಾಂಪಿಟೇಷನ್ ಭಾಳ ಇದೆ. ನೀವು ಕರೆಕ್ಟಾಗಿ ಸಿಲೆಬಸನ್ನು ನೋಡಿಕೊಂಡು ಓದ್ಕೊಳ್ಳಿ. Okay, thank you.